ಇನ್ನು ಮಾಜಿ ಶಾಸಕ ಮೊಯಿದ್ದೀನ್ ಬಾವಾ ಅವರ ಸಹೋದರ ಮಿಸ್ಸಿಂಗ್ ಆಗಿರುವ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮಹಿಳೆ ಸೇರಿ ಆರು ಮಂದಿಯ ವಿರುದ್ಧ ಒಂದು ಎಫ್ಐಆರ್ ದಾಖಲಾಗಿದೆ. ಒಂದು ಆಡಿಯೋ ಕೂಡ ಅವರು ಕಳಿಸಿಕೊಟ್ಟಿದ್ರು ಕುಟುಂಬಸ್ಥರಿಗೆ. ಮಹಿಳೆಯೊಬ್ಬರು ಬ್ಲ್ಯಾಕ್ ಮೇಲ್ ಮಾಡ್ತಾ ಇದ್ದಾರೆ, ಆ ಮಹಿಳೆಯ ಜೊತೆಗೆ ಅನೇಕರು ಸೇರ್ಕೊಂಡಿದ್ದಾರೆ ಎನ್ನುವಂತಹ ಮಾಹಿತಿ ಕೊಟ್ಟಿದ್ರು. ಇದಕ್ಕೆ ಸಂಬಂಧಪಟ್ಟಂತೆ ಓರ್ವ ಮಹಿಳೆ ಸೇರಿ ಆರು ಮಂದಿಯ ವಿರುದ್ಧ ಎಫ್ಐಆರ್ ದಾಖಲಾಗಿದೆ. ಮಂಗಳೂರಿನ ಕಾವೂರು ಪೊಲೀಸ್ ಠಾಣೆಯಲ್ಲಿ ಎಫ್ಐಆರ್ ದಾಖಲಾಗಿದೆ. ಓರ್ವ ಮಹಿಳೆಯನ್ನ ಬಳಸಿಕೊಂಡು ಆತ್ಮಹತ್ಯೆಗೆ ಪ್ರಚೋದನೆ ನೀಡಿರುವ ಆರೋಪ ಕೇಳಿಬರ್ತಾ ಇದೆ. ಮುಮ್ತಾಜ್ ಅಲಿ ಸಹೋದರ ಹೈದರ್ ದೂರಿನ ಹಿನ್ನೆಲೆಯಲ್ಲಿ ಈ ಒಂದು ಎಫ್ಐಆರ್ ದಾಖಲಾಗಿದೆ. ಮಹಿಳೆ ರೆಹಮತ್ ಹಾಗೂ ಅಬ್ದುಲ್ ಸತ್ತಾರ್, ಶಾಫಿ ಮುಸ್ತಾಫ್, ಶೋಯಬ್ ಸಿರಾಜ್ ವಿರುದ್ಧ ಎಫ್ಐಆರ್ ದಾಖಲಾಗಿದೆ. ಇನ್ನು ಈ ಒಂದು ಆತ್ಮಹತ್ಯೆಗೆ ಸಂಬಂಧಪಟ್ಟಂತೆ ನಾನು ದೇವರ ಬಳಿಯಲ್ಲಿ ಹೋಗ್ತಾ ಇದ್ದೀನಿ ಅಂತ ಮುಮ್ತಾಜ್ ಅಲಿ ಒಂದು ಆಡಿಯೋ ರೆಕಾರ್ಡಿಂಗ್ ಮಾಡಿಕೊಂಡಿದ್ರು. ಆಡಿಯೋ ರೆಕಾರ್ಡ್ ಮಾಡಿ ಕುಟುಂಬಸ್ಥರಿಗೆ ಕಳಿಸಿದ್ರು. ಓರ್ವ ಮಹಿಳೆ ನನ್ನನ್ನ ಬ್ಲ್ಯಾಕ್ ಮೇಲ್ ಮಾಡ್ತಾ ಇದ್ದಾರೆ ಅನ್ನುವಂತಹ ಒಂದು ಗಂಭೀರ ಆರೋಪ ಕೂಡ ಮಾಡಿದ್ರು. ಇನ್ನು ಆ ಮಹಿಳೆಗೆ ಅನೇಕರು ಸಾಥ್ ಕೊಡ್ತಾ ಇದ್ದಾರೆ, ಕುಮ್ಮಕ್ಕು ಕೊಡ್ತಾ ಇದ್ದಾರೆ ಅಂತ ಶಾಸಕ ಮೊಯಿದ್ದೀನ್ ಬಾವಾ ಅವರ ಸಹೋದರ ಒಂದು ಆಡಿಯೋ ಕೂಡ ರೆಕಾರ್ಡ್ ಮಾಡಿ ಕಳಿಸಿಕೊಟ್ಟಿದ್ರು. ಇದಕ್ಕೆ ಸಂಬಂಧಪಟ್ಟಂತೆ ಓರ್ವ ಮಹಿಳೆ ಸೇರಿ ಆರು ಜನರ ವಿರುದ್ಧ ಮಂಗಳೂರಿನ ಕಾವೂರು ಪೊಲೀಸ್ ಠಾಣೆಯಲ್ಲಿ ಎಫ್ಐಆರ್ ದಾಖಲಾಗಿದೆ. ಓರ್ವ ಮಹಿಳೆಯನ್ನ ಬಳಸಿಕೊಂಡು ಆತ್ಮಹತ್ಯೆಗೆ ಪ್ರಚೋದನೆ ನೀಡಿರುವ ಆರೋಪ ಕೇಳಿಬರ್ತಾ ಇದೆ. ಇನ್ನು ಸಹೋದರ ಮುಮ್ತಾಜ್ ಅಲಿ ಸಮಾಜದ ಗೌರವಾನ್ವಿತ ವ್ಯಕ್ತಿಯಾಗಿದ್ದಾರೆ. ಅವರು ಸಮಾಜದಲ್ಲಿ ಗುರುತಿಸಿಕೊಂಡಿದ್ರು, ಓರ್ವ ಗೌರವಾನ್ವಿತ ವ್ಯಕ್ತಿಯಾಗಿದ್ರು. ಅವರ ಗೌರವವನ್ನ ಹಾಳು ಮಾಡೋದಕ್ಕೆ ಅಂತ ಓರ್ವ ಮಹಿಳೆಯನ್ನ ಬಳಸಿಕೊಂಡು ಷಡ್ಯಂತ್ರ ಮಾಡಿದ್ದಾರೆ ಅನ್ನೋ ಆರೋಪ ಮಾಡಿದ್ದಾರೆ. ರೆಹಮತ್ನೊಂದಿಗೆ ಅಕ್ರಮ ಸಂಬಂಧ ಇದೆ ಅಂತ ಸುಳ್ಳು ಅಪಪ್ರಚಾರ ಬೆದರಿಕೆ ಹಾಕಿದ್ದಾರೆ. ಎರಡು ಸಾವಿರದ ಇಪ್ಪತ್ನಾಲ್ಕರ ಜುಲೈನಿಂದ ಈವರೆಗೆ ಐವತ್ತು ಲಕ್ಷ ರೂಪಾಯಿ ಹಣ ವಸೂಲಿ ಮಾಡಿದ್ದಾರೆ. ಇಪ್ಪತ್ತೈದು ಲಕ್ಷ ಹಣ ಚೆಕ್ ಮೂಲಕ ಆ ಮಹಿಳೆ ಪಡೆದುಕೊಂಡಿದ್ದಾರೆ. ಜೀವ ಬೆದರಿಕೆ ಜೊತೆಗೆ ಮುಮ್ತಾಜ್ ಅಲಿ ಕುಟುಂಬಕ್ಕೂ ಕೂಡ ಬೆದರಿಕೆ ಹಾಕಿದ್ರು. ಹೀಗಾಗಿಯೇ ಮುಮ್ತಾಜ್ ಆತ್ಮಹತ್ಯೆ ಮಾಡಿಕೊಂಡಿರಬಹುದು ಅಂತ ಒಂದು ದೂರು ದಾಖಲು ಮಾಡಿದ್ದಾರೆ. ಸದ್ಯ ಪ್ರಕರಣ ದಾಖಲಿಸಿ ಮೂರು ಜನರನ್ನ ಪೊಲೀಸರು ವಶಕ್ಕೆ ಪಡೆದುಕೊಂಡಿದ್ದಾರೆ. ಆದರೆ ಒಂದು ಗಂಭೀರ ಆರೋಪ ಏನು ಕೇಳಿಬಂದಿತ್ತು, ಮಹಿಳೆಯನ್ನ ಬಳಸಿಕೊಂಡು ಮುಮ್ತಾಜ್ ಅಲಿ ಅವರನ್ನ ಆತ್ಮಹತ್ಯೆಗೆ ಪ್ರಚೋದನೆ ಮಾಡಿರುವ ವಿಷಯಕ್ಕೆ ಸಂಬಂಧಪಟ್ಟಂತೆ ಈಗ ಮಹಿಳೆ ಸೇರಿ ಆರು ಮಂದಿಯ ವಿರುದ್ಧ ಎಫ್ಐಆರ್ ದಾಖಲಾಗಿದೆ. ಮಂಗಳೂರಿನ ಕಾವೂರು ಪೊಲೀಸ್ ಠಾಣೆಯಲ್ಲಿ ಎಫ್ಐಆರ್ ದಾಖಲಾಗಿದೆ. ಇನ್ನು ಮಹಿಳೆಯನ್ನ ಬಳಸಿಕೊಂಡು ಆತ್ಮಹತ್ಯೆಗೆ ಪ್ರಚೋದನೆ ನೀಡಿರುವಂತಹ ಆರೋಪಕ್ಕೆ ಸಂಬಂಧಪಟ್ಟಂತೆ ಈ ಒಂದು ಎಫ್ಐಆರ್ ದಾಖಲಾಗಿದೆ.
ಮಹಿಳೆ ರೆಹಮತ್ ಅನ್ನುವಂತಹ ಮಹಿಳೆಯ ವಿರುದ್ಧ ಎಫ್ಐಆರ್ ದಾಖಲಾಗಿದೆ. ಇನ್ನು ರೆಹಮತ್ ಅನ್ನುವಂತಹ ಮಹಿಳೆಯ ಜೊತೆ ಜೊತೆಗೆ ಅಬ್ದುಲ್ ಸತ್ತಾರ್, ಶಾಫಿ ಮುಸ್ತಾಫ್, ಶೋಯೆಬ್ ಸಿರಾಜ್ ವಿರುದ್ಧ ಈ ಒಂದು ಎಫ್ಐಆರ್ ದಾಖಲಾಗಿದೆ. ಇನ್ನು ಸಹೋದರ ಮುಮ್ತಾಜ್ ಅಲಿ ಸಮಾಜದ ಓರ್ವ ಗೌರವಾನ್ವಿತ ವ್ಯಕ್ತಿಯಾಗಿದ್ರು. ಆದರೆ ಅವರ ಗೌರವ ಹಾಳು ಮಾಡೋದಕ್ಕೆ ಅಂತ ಈ ಒಂದು ಷಡ್ಯಂತ್ರ ರೂಪಿಸಿದ್ರು, ಅವರನ್ನ ಬ್ಲ್ಯಾಕ್ ಮೇಲ್ ಮಾಡಿದ್ರು, ಇನ್ನು ಹಣ ಕೂಡ ವಸೂಲಿ ಮಾಡಿದ್ರು, ಸುಲಿಗೆ ಮಾಡಿದ್ರು ಅನ್ನುವಂತಹ ಒಂದು ಪ್ರಕರಣ ದಾಖಲು ಮಾಡಿದ್ದಾರೆ.
ಮುಮ್ತಾಜ್ ಅಲಿ ಅವರು ನಿನ್ನೆ ದಿವಸ ಈ ಕೂಲೂರು ಸಮೀಪದಲ್ಲಿ ಈ ಹೊಳೆಗೆ ಹಾರಿದ್ದಾರೆ ಅಂತ ಹೇಳುವಂಥ ವಿಷಯ ತಮಗೆಲ್ಲ ಗೊತ್ತಿದೆ. ನಿನ್ನೆ ದಿವಸ ಎಫ್ ಐ ಆರ್ ಪೊಲೀಸ್ನವರು ಮಾಡಿದ್ದಾರೆ. ಮುಮ್ತಾಜ್ ಅಂತ ಹೇಳುವಂಥವರು ನಿಮಗೆ ನಮ್ಮ ಜಿಲ್ಲೆಯಲ್ಲಿ ಶೈಕ್ಷಣಿಕವಾಗಿ, ಧಾರ್ಮಿಕವಾಗಿ ಹಲವಾರು ಮಸೀದಿಗಳಲ್ಲಿ ಅಧ್ಯಕ್ಷರಾಗಿ, ಅದೇ ಥರ ಜಿಲ್ಲೆಯ ಪ್ರಮುಖ ಮಸೀದಿಯಲ್ಲಿ ಮತ್ತೆ ನಮ್ಮ ನನ್ನ ಸಿಸ್ಟರ್ ಅಂತೇಳಿ ನಮ್ಮ ನನ್ನ ಎನ್ನ ಪಂಗಲ್ ಅಂತ ಹೇಳುವಂತಹ ಒಂದು ಇದರಲ್ಲಿ ಅನೇಕ ಜನರು, ಅನೇಕ ಅದರ ಅಧ್ಯಕ್ಷರಾಗಿ ಅನೇಕ ಧಾರ್ಮಿಕ, ಸಾಂಸ್ಕೃತಿಕ ಮತ್ತು ಈ ಮದುವೆ ಕಾರ್ಯಕ್ರಮಗಳನ್ನೆಲ್ಲ ಮಾಡಿಸಿದ್ರು. ಪ್ರಚಾರಕ್ಕೆ ಇವರ ಇದಕ್ಕೆ ಒಂದು ಇದು ಮಾಡೋದಕ್ಕೆ ಕೆಲವು ಸಹಿಸದ ಶಕ್ತಿಗಳು ಒಳಗೊಳಗಿನಿಂದಲೇ ಕುತಂತ್ರ ಮಾಡಿ ಈ ಒಂದು ಕಾರಣಕ್ಕೆ ಅವರು ತೀರ್ಮಾನಕ್ಕೆ ಬಂದಿದ್ದಾರೆ ಅಂತ ಹೇಳುವಂತಹದ್ದನ್ನು ನಾವು ಅರಿತಿದ್ದೇವೆ. ಅದನ್ನು ಪೊಲೀಸ್ನವರು ಕಂಪ್ಲೀಟ್ ಆಗಿ ಅವರದ್ದು ಯಾವ ರೀತಿಯಲ್ಲಿ ವಾಟ್ಸಪ್ ಅದನ್ನೆಲ್ಲ ತೆಗೆದುಕೊಂಡು ರಿವ್ಯೂ ಮಾಡಿಕೊಂಡು ಪೊಲೀಸ್ನವರು ತನಿಖೆ ಮಾಡ್ತಾರೆ. ನಮ್ಮಲ್ಲಿ ಒಂದೇ ತನಿಖೆ ನ್ಯಾಯಯುತವಾಗಿ ಯಾರು ಅದನ್ನು ಅವರ ಅವರನ್ನು ಯಾತಕ್ಕಾಗಿ ಮಾಡಿದ್ದಾರೆ ಅಂತ ಹೇಳುವಂಥದ್ದನ್ನು ಪೊಲೀಸ್ ಮಾಡಿಕೊಂಡು ಅವರಿಗೆ ತಕ್ಕ ಶಿಕ್ಷೆ ಆಗಲಿ ಅಂತ ಹೇಳುವಂಥದ್ದೇ ನಮ್ಮ ಇದು. ಯಾಕೆಂದರೆ ಅಂಥ ಒಳ್ಳೆಯ ಒಂದು ವ್ಯಕ್ತಿ ಎಲ್ಲ ಸಮುದಾಯಕ್ಕೂ ಎಲ್ಲ ವಿಷಯದಲ್ಲೂ ಯಾವುದೇ ಒಂದು ರಾಜಕೀಯ ರಹಿತವಾಗಿ ಈ ಭಾಗದಲ್ಲಿ ಪ್ರತಿಯೊಬ್ಬರನ್ನು ಕೇಳಿದ್ರು ಆ ಒಂದು ಕೆಲಸ ಮಾಡಿದಂಥ ಒಂದು ವ್ಯಕ್ತಿ ಇವತ್ತು ಈ ಥರ ಆಗಿದ್ದಾರೆ. ಬಹುಶಃ ಇಪ್ಪತ್ನಾಲ್ಕು ಗಂಟೆ ಇಪ್ಪತ್ತಾರು ಗಂಟೆ ಆಯಿತು, ಇನ್ನೂ ನಮಗೆ ಬಾಡಿ ಸಿಗಲಿಲ್ಲ, ಮರಣ ಸಿಗಲಿಲ್ಲ. ನಾನು ಬಹಳ ದುಃಖದನಾಗಿದ್ದೇನೆ, ದಯವಿಟ್ಟು ಕ್ಷಮಿಸಿ. ಅವ್ರಿಗೆ ಕಷ್ಟ ಸಿಗ್ಲಿದ್ದಿಲ್ಲ.
ಬಾವ ಅವರೇ, ಈಗ ಅವರಿಗೆ ಏನಾದ್ರು ಬ್ಲಾಕ್ ಮೇಲ್ ಮಾಡ್ತಾ ಇದ್ದಾರೆ ಅಂತ ಏನಾದ್ರು?
ಅದೇ ಬ್ಲ್ಯಾಕ್ ಮೈಲ್ ಮಾಡಿದ್ರಿಂದಲೇ ಈ ತೀರ್ ತೀರ್ಮಾನ ತೆಗೆದುಕೊಂಡಿದ್ರು. ಅದರಿಂದ ಒಂದು ಏಳೆಂಟು ದಿವಸದಿಂದ ಅವರು ಖಿನ್ನರಾಗಿದ್ದರು. ಮುಮ್ತಾಜ್ ಅಲಿ ಅವರು ನಿನ್ನೆ ದಿವಸ ಈ ಕೂಲೂರು ಸಮೀಪದಲ್ಲಿ ಈ ಹೊಳೆಗೆ ಹಾರಿದ್ದಾರೆ ಅಂತ ಹೇಳುವಂಥ ವಿಷಯ ತಮಗೆಲ್ಲ ಗೊತ್ತಿದೆ. ನಿನ್ನೆ ದಿವಸ ಎಫ್ ಐ ಆರ್ ಪೊಲೀಸ್ನವರು ಮಾಡಿದ್ದಾರೆ.
ಇನ್ನು ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾ ಹೋಗ್ತಾರೆ ಪ್ರತಿನಿಧಿ ಆದಿತ್ಯ, ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಆದಿತ್ಯ, ಇದೀಗ ಮುಮ್ತಾಜ್ ಅಲಿ ಅವರನ್ನ ಹುಡುಕುವಂತಹ ಒಂದು ಪ್ರಯತ್ನ ಮತ್ತೆ ಮುಂದುವರಿತಾ ಇದೆ. ಇನ್ನು ಮತ್ತೊಂದೆಡೆಯಲ್ಲಿ ಇದಕ್ಕೆ ಸಂಬಂಧಪಟ್ಟಂತೆ moyiddin ಬಾಬಾ ಅವರು ಕೂಡ ಕಣ್ಣೀರಿಟ್ಟು ಮಾತನಾಡಿದ್ದಾರೆ. ಏನಾಗಿತ್ತು ಅಸಲಿಗೆ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಮಾಹಿತಿ ಕೊಡೋದಾದ್ರೆ?
ಸಂತೋಷ್, ನಿಜವಾಗ್ಲೂ ಇಡೀ ಜಿಲ್ಲೆಯೇ ಒಂಥರ ಬೆಚ್ಚಿ ಬಿದ್ದಿದೆ ಈ ಪ್ರಕರಣದಿಂದ. ಯಾಕಂದ್ರೆ ಮಾಜಿ ಶಾಸಕ ಮೊಯಿದ್ದೀನ್ ಬಾವರವರ ಸಹೋದರ, ಅದರೊಂದಿಗೆ ಧಾರ್ಮಿಕ, ಶೈಕ್ಷಣಿಕ ಸೇರಿದಂತೆ ಉದ್ಯಮ ಕ್ಷೇತ್ರದಲ್ಲೂ ಕೂಡ ಸಾಕಷ್ಟು ಹೆಸರನ್ನ ಮಾಡಿದ್ದಂತಹ ಮುಮ್ತಾಜ್ ಅಲಿ ಅವರು ನಾಪತ್ತೆಯಾಗಿ ಇಪ್ಪತ್ತ ನಾಲ್ಕು ಗಂಟೆ ಕಳೆದಿದೆ. ಅವರ ಕಾರು ನಿನ್ನೆ ಇದೇ ಕೂಳೂರು ಬ್ರಿಡ್ಜ್ ಮೇಲೆ ಪತ್ತೆಯಾಗಿತ್ತು. ಆ ಕಾರು ಪತ್ ಇಲ್ಲಿ ಪತ್ತೆಯಾದಂಥ ಹಿನ್ನೆಲೆಯಲ್ಲಿ ಅವರು ನದಿಗೆ ಹಾರಿರ್ಬೋದು ಅನ್ನುವಂಥ ಒಂದು ಶಂಕೆಯ ಮೇರೆಗೆ ಇಲ್ಲಿ ನಿರಂತರವಾಗಿ ಶೋಧ ಕಾರ್ಯಾಚರಣೆ ನಡೀತಾ ಇದೆ. ಆದರೆ ಈವರೆಗೂ ಕೂಡ ಮುಮ್ತಾಜ್ ಅಲಿ ಅವರ ಯಾವುದೇ ಒಂದೇ ಒಂದು ಸುಳಿವು ಅನ್ನುವಂಥದ್ದು ನದಿಯಲ್ಲಿ ಸಿಕ್ಕಿಲ್ಲ. N D R F, S D R F, coast guard ಸೇರಿದಂತೆ ಸ್ಥಳೀಯ ಮೀನುಗಾರರ ತಂಡ ಇವತ್ತು ಕೂಡ ಸುಮಾರು ನಾಲ್ಕು ಸ್ಕೂಬಾ ಡೈವರ್ಸ್ ಇಲ್ಲಿಗೆ ಬಂದಿದ್ದಾರೆ. ಈಗ ಮತ್ತೆ ಕಾರ್ಯಾಚರಣೆಯನ್ನು ಆರಂಭಿಸಿದ್ದಾರೆ. ಆದರೆ ಯಾವುದೇ ರೀತಿಯ ಒಂದು ಸುಳಿವು ಸಿಕ್ಕಿಲ್ಲ. ತಾವು ದೃಶ್ಯದಲ್ಲಿ ಗಮನಿಸ್ತಾ ಹೋಗ್ಬೋದು, ಫಲ್ಗುಣಿ ನದಿ ಇದು. ಇದೇ ನದಿಯ ಮೇಲ್ಭಾಗದಲ್ಲಿರುವಂತಹ ಸೇತುವೆಯಿಂದ ಅವರು ಕೆಳಗಡೆ ಹಾರಿದ್ದಾರೆ ಅಂತ ಹೇಳಲಾಗ್ತಾ ಇತ್ತು ಆತ್ಮಹತ್ಯೆಯ ಶಂಕೆಯ ಮೇರೆಗೆ. ಹಾಗಾಗಿ ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಈಗ ತೀವ್ರತರನಾದ ಒಂದು ತನಿಖೆ ನಡೀತಾ ಇದೆ. ಆದರೆ ಈವರೆಗೂ ಯಾವುದೇ ಮಾಹಿತಿ ಸಿಕ್ಕಿಲ್ಲ. ಇನ್ನು ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಓರ್ವ ಮಹಿಳೆಯ ಮೇಲೆ ಒಂದು ಅನುಮಾನ ಕೂಡ ಇತ್ತು. ಆ ಮಹಿಳೆ ಬ್ಲ್ಯಾಕ್ ಮೇಲ್ ಮಾಡಿದ್ದಾರೆ ಅನ್ನುವಂಥ ಆರೋಪ ಕೂಡ ಕೇಳಿ ಬಂದಿತ್ತು. ಆ ಮಹಿಳೆಯನ್ನ ಟ್ರೇಸ್ ಮಾಡುವಂತಹ ನಿಟ್ಟಿನಲ್ಲಿ ನಿನ್ನೆಯಿಂದ ಕೂಡ ಆಕೆಯನ್ನ ಪತ್ತೆ ಹಚ್ಚುವ ರೀತಿಯಲ್ಲಿ ಪೊಲೀಸರು ಕೂಡ ಪ್ರಯತ್ನ ಪಡ್ತಾ ಇದ್ದಾರೆ. ಅದಕ್ಕೆ ಕೇರಳಕ್ಕೆ ಹೋಗಿ ನಾಪತ್ತೆಯಾಗಿದ್ದಾಳೆ ಅನ್ನುವಂಥ ಮಾಹಿತಿ ಸಿಕ್ಕಿದೆ. ಈ ಬೆನ್ನಲ್ಲೇ ನಾಪತ್ತೆಯಾಗಿರುವಂತಹ ಮುಮ್ತಾಜ್ ಅಲಿ ಅವರ ಸಹೋದರ ಹೈದರ್ ಎಂಬುವವರು ಈಗ ಪ್ರಕರಣವನ್ನ ಎಫ್ಐಆರ್ ಅನ್ನ ದಾಖಲು ಮಾಡಿದ್ದಾರೆ. ಆರು ಜನರ ವಿರುದ್ಧ, ಆ ಮಹಿಳೆ ಸೇರಿದಂತೆ ಐ ಆರು ಜನರ ವಿರುದ್ಧ ಈಗ ಎಫ್ಐಆರ್ ದಾಖಲಾಗಿದೆ. ನನ್ನ ಸಹೋದರನನ್ನ ಒಂದು ಅಪಪ್ರಚಾರವನ್ನ ಮಾಡಿ ಆತನನ್ನ ಬ್ಲ್ಯಾಕ್ ಮೇಲ್ ಮಾಡಿ ಸುಮಾರು ಐವತ್ತು ಲಕ್ಷ ರೂಪಾಯಿಯಷ್ಟು ಸುಲಿಗೆಯನ್ನ ಮಾಡಲಾಗಿದೆ ಅನ್ನುವಂತಹ ಆರೋಪವನ್ನ ಕೂಡ ಎಫ್ಐಆರ್ ನಲ್ಲಿ ಮಾಡಲಾಗಿದೆ. ಇದಲ್ಲದೆ ಇಪ್ಪತ್ತ ಐದು ಲಕ್ಷ ರೂಪಾಯಿ ಹಣವನ್ನ ಅವರು ಚೆಕ್ನಿಂದಲೂ ಕೂಡ ಪಡೆದಿದ್ದಾರೆ ಅನ್ನುವಂತಹ ವಿಚಾರವನ್ನ ಕೂಡ ಅಲ್ಲಿ ಉಲ್ಲೇಖ ಮಾಡಿದ್ದಾರೆ. ಇದೇ ಎರಡು ಸಾವಿರದ ಇಪ್ಪತ್ತ ನಾಲ್ಕರ ಜುಲೈನಿಂದ ಈ ರೀತಿಯೊಂದು ಸುಲಿಗೆ ನಡೀತಾ ಇದೆ ಅನ್ನುವಂಥ ಮಾಹಿತಿಯನ್ನು ಕೂಡ ಎಫ್ಐಆರ್ ನಲ್ಲಿ ಉಲ್ಲೇಖ ಮಾಡಿದ್ದಾರೆ. ಇದರೊಂದಿಗೆ ಮೊಹಿದ್ದೀನ್ ಬಾವರವರು ಕೂಡ ಮಾತನಾಡುವ ಸಂದರ್ಭ, ಸಾಕಷ್ಟು ದುಃಖಕ್ಕೆ ಒಳಗಾಗಿದ್ದಾರೆ. ಇಲ್ಲೇ ತನ್ನ ಸಹೋದರ ಮತ್ತೆ ಬರಬಹುದು ಅಥವಾ ಆತನ ಏನಾದರೂ ಒಂದು ಸುಳಿವು ಸಿಗಬಹುದು ಅನ್ನೋಂಥ ನಿಟ್ಟಿನಲ್ಲಿ ಬೆಳಗಿನಿಂದಲೂ ಕೂಡ ಇದೇ ಫಲ್ಗುಣಿ ನದಿಯ ದಡದಲ್ಲೇ ಕಾಯ್ತಾ ಇದ್ದಾರೆ, ಬಿಕ್ಕಿ ಬಿಕ್ಕಿ ಅಳ್ತಾ ಇದ್ದಾರೆ. ಯಾರು ಈ ರೀತಿಯ ಪ್ರಕರಣಕ್ಕೆ ಮುಂದಾಗಿದ್ದಾರೋ, ಯಾರು ನನ್ನ ಸಹೋದರನ ಇಂತಹ ಒಂದು ಸ್ಥಿತಿಗೆ ಮುಂದಾಗಿದ್ದಾರೋ ಅವರಿಗೆ ಕಠಿಣವಾದ ಶಿಕ್ಷೆ ಆಗಬೇಕು ಅನ್ನುವಂಥ ಆಗ್ರಹವನ್ನ ಕೂಡ ಮಾಡಿದ್ದಾರೆ. ಮತ್ತು ಇವರ ಗಮನಕ್ಕೂ ಕೂಡ ಈ ವಿಚಾರ ಬಂದಿತ್ತು ಅಂತ ಹೇಳಲಾಗ್ತಾ ಇದೆ. ಅವರು ಕೂಡ ಅದನ್ನ ಒಂದು ಇತ್ಯರ್ಥ ಮಾಡುವಂತ ಪ್ರಯತ್ನವನ್ನ ಪಟ್ಟರು ಕೂಡ ಕೆಲವೊಂದಿಷ್ಟು ಹೊರಗಿನವರು ಇದರಲ್ಲಿ ಇನ್ವಾಲ್ವ್ ಆಗಿ ಅದನ್ನು ತಮ್ಮ ವೈಯಕ್ತಿಕ ದ್ವೇಷ ಸಾಧನೆಗೋಸ್ಕರ ಅದನ್ನು ಬಳಕೆ ಮಾಡಿದ್ದಾರೆ. ಹಾಗಾಗಿ ಯಾರೇ ಪ್ರಕರಣದಲ್ಲಿ ಶಾಮೀಲಾಗಿದ್ರು, ಯಾರೇ ನನ್ನ ಸಹೋದರನ ಒಂದು ಸಾವಿಗೆ ಈ ರೀತಿಯ ನಿರ್ಧಾರಕ್ಕೆ ಬರೋ ತರ ಮಾಡಿದ್ರು ಕೂಡ ಅವರಿಗೆ ಕಠಿಣವಾದ ಶಿಕ್ಷೆ ಆಗಬೇಕು ಅಂತ ಆಗ್ರಹವನ್ನ ಮಾಡಿದ್ದಾರೆ. ಇನ್ನು ಸಂತೋಷ, ಇದು ಫಲ್ಗುಣಿ ನದಿ ಏನಿದೆ ನಿನ್ನೆ ಮಳೆ ಬಂದ ಕಾರಣದಿಂದಲೂ ಕೂಡ ರಾತ್ರಿಯ ಬಳಿಕ ಕಾರ್ಯಾಚರಣೆ ಮಾಡೋದಕ್ಕೆ ಸ್ವಲ್ಪ ಅಡೆತಡೆ ಉಂಟಾಗಿತ್ತು. ಖ್ಯಾತ ಮುಳುಗು ತಜ್ಞ ಈಶ್ವರ್ ಮಲ್ಪೆ ಅವರು ಕೂಡ ನಿನ್ನೆ ಬೆಳಗಿನಿಂದ ಸಂಜೆವರೆಗೂ ಕೂಡ ಇಲ್ಲಿ ಶೋಧ ಕಾರ್ಯಾಚರಣೆಯನ್ನ ಮಾಡಿದ್ರು. ಅವರು ಹೇಳೋ ಪ್ರಕಾರ ಇದೇ ಬ್ರಿಡ್ಜ್ನಿಂದ ಕೆಳಗೆ ಬಿದ್ದಿದ್ರೆ ಇಲ್ಲಿಂದ ಸುಮಾರು ಮುನ್ನೂರರಿಂದ ನಾಲ್ನೂರು ಮೀಟರ್ ಅಂತರದಲ್ಲಿ ಅವರು ಪತ್ತೆಯಾಗಬೇಕಾಗಿತ್ತು. ಆದರೆ ಪತ್ತೆಯಾಗಿಲ್ಲ. ಆದರೆ ಇನ್ನು ಪತ್ತೆಯಾಗೋದಾದ್ರೆ ಅದು ಮೃತದೇಹ ಕೊಳೆತ ಬಳಿಕ ಮೇಲ್ ಮೇಲ್ ಮೇಲ್ಗಡೆ ಬರುತ್ತೆ. ಹಾಗಾಗಿ ಸುಮಾರು ಸಮುದ್ರಕ್ಕೆ ಹೋಗುವಂತಹ ದಾರಿಯಲ್ಲಿ ಸುಮಾರು ಎರಡು ಕಿಲೋಮೀಟರ್ ಅಂತರದಲ್ಲಿ ಈಗಾಗಲೇ ಆ ಮೃತದೇಹ ಸಮುದ್ರ ಸೇರಬಾರ್ದು ಅನ್ನುವಂತಹ ನಿಟ್ಟಿನಲ್ಲೂ ಕೂಡ ನಾವು ವ್ಯವಸ್ಥೆಯನ್ನೆಲ್ಲ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರು. ಆದರೆ ಈವರೆಗೂ ಕೂಡ ಯಾವುದೇ ರೀತಿಯ ಸುಳಿವು ಸಿಕ್ಕಿಲ್ಲ. ಯಾಕಂದ್ರೆ ಸಾಮಾನ್ಯವಾಗಿ ನದಿಗೆ ಹಾರಿದಂಥ ಸಂದರ್ಭ ಇಪ್ಪತ್ತ ನಾಲ್ಕು ಗಂಟೆಯ ಬಳಿಕ ಮೃತದೇಹ ಮೇಲೆ ಬರುವಂಥ ಸಾಧ್ಯತೆಗಳಿರುತ್ತೆ. ಆದರೂ ಈವರೆಗೂ ಕೂಡ ಯಾವುದೇ ಸುಳಿವು ಸಿಕ್ಕ ಸಿಕ್ಕಿಲ್ಲ. ಇದು ಕೂಡ ಸಾಕಷ್ಟು ಒಂದು ಆತಂಕಕ್ಕೆ ಕಾರಣವಾಗ್ತಾ ಇರುವಂತಹ ಘಟನೆ. ಈಗಾಗಲೇ ಹೆಚ್ಚಿನ ಒಂದು ಮೀನುಗಾರರ ತಂಡವನ್ನಾಗಿರಬಹುದು, ಆ ಕೋಸ್ಟ್ ಗಾರ್ಡ್ ಸೇರಿದಂತೆ ಕಾರವಾರದಿಂದಲೂ ಒಂದು ತಂಡವನ್ನು ತರಿಸಿಕೊಳ್ಳುವಂತಹ ತಯಾರಿಯಲ್ಲಿ ಇದ್ದಾರೆ. ಈಗಾಗಲೇ ಸಚಿವ ಮಂಕಾಳ ವೈದ್ಯ ಸೇರಿದಂತೆ ಅಲ್ಲಿನ ಶಾಸಕರ ಬಳಿಯೂ ಕೂಡ ಮೊಯ್ದೀನ್ ಬಾವರವರು ಮನವಿಯನ್ನ ಮಾಡಿದ್ದಾರೆ. ಇನ್ನೂ ತೀವ್ರತರನಾದ ಶೋಧ ಕಾರ್ಯ ಇಲ್ಲಿ ನಡೆಯುವಂತಹ ಸಾಧ್ಯತೆ ಇದೆ. ಯಾಕಂದ್ರೆ ಈ ಬ್ರಿಡ್ಜ್ ಕನ್ಸ್ಟ್ರಕ್ಷನ್ಸ್ ನಲ್ಲಿ ಇದ್ದಂಥ ಕಾರಣದಿಂದಾಗಿ ಇಲ್ಲಿ ಹೊಸ ಸೇತುವೆಯೊಂದು ನಿರ್ಮಾಣವಾಗ್ತಾ ಇದೆ. ಹಾಗಾಗಿ ಸಾಕಷ್ಟು ದೊಡ್ಡ ಪ್ರಮಾಣದಲ್ಲಿ ಇಲ್ಲಿ ಮಣ್ಣನ್ನು ಹಾಕಲಾಗಿತ್ತು. ಎಲ್ಲೋ ಎಲ್ಲೋ ಒಂದು ಕಡೆ ಆ ಮಣ್ಣಿನ ಒಂದು ಕೆಸರು ಏನಿದೆ ಅಡಿಭಾಗದಲ್ಲಿದೆ. ಆ ಕಾರಣದಿಂದಾಗಿ ಅಲ್ಲೇನಾದರೂ ಸಿಲುಕಿ ಹಾಕಿಕೊಂಡಿರ್ಬೋದಾ, ಈ ರೀತಿ ಎಲ್ಲ ಸಂಶಯಗಳು ಕೂಡ ಈಗ ಮೂಡಿರುವಂಥದ್ದು. ಹೀಗಾಗಿ ಇವತ್ತಿನ ಶೋಧ ಕಾರ್ಯಾಚರಣೆಗಳನ್ನು ಇನ್ನ ಇನ್ನಷ್ಟು ತೀವ್ರಗೊಳಿಸಿದ್ದಾರೆ. ಇನ್ನಷ್ಟು ನುರಿತ ತಂಡದವರು ಇಲ್ಲಿಗೆ ಆಗಮಿಸ್ತಾ ಇದ್ದಾರೆ. ಸಂತೋಷ್.
ಧನ್ಯವಾದಗಳು ಆದಿತ್ಯ ನಿಮ್ಮೆಲ್ಲ ಮಾಹಿತಿಗೆ.